ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome to my channel Sunitha swayam ಕಲಿಕೆಗೆ. ಇವತ್ತಿನ ನಮ್ಮ ರೆಸಿಪಿ ಬಂದುಬಿಟ್ಟು ಕುಂಬಳಕಾಯಿ ಹಲ್ವಾ ಮಾಡೋದು. ಕುಂಬಳಕಾಯಿ ಹಲ್ವಾ ಮಾಡೋದು ಯಾವ ರೀತಿ ಅಂತಂದ್ಬಿಟ್ಟು ಇವತ್ತಿನ ನಮ್ಮ ಚಾನಲಲ್ಲೇ ನೋಡೋಣ ಬನ್ನಿ ಸ್ನೇಹಿತರೆ. ಕುಂಬಳಕಾಯಿ ಒಂದು ಅರ್ಧ ಕೆ ಜಿ ಕುಂಬಳಕಾಯಿ ತೊಗೊಂಡ್ಬಿಟ್ಟು ಮೇಲಿನ ಒಟ್ಟನ್ನು ತೆಗೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ತುರಿಯೋದ್ರಲ್ಲಿ ನಾನು ತುರಿದು ಕುಂಬಳಕಾಯಿನ ಸೈಡ್ಗೆ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿಯನ್ನು ಇಟ್ಬಿಟ್ಟು ಅದಕ್ಕೊಂದು ಎರಡು ಟೇಬಲ್ ಸ್ಪೂನ್ ತುಪ್ಪನ ಹಾಕ್ತಾಯಿದ್ದೀನಿ. ನೀವು ತುಪ್ಪ ತಿನ್ನಲ್ಲ ಅನ್ನೋರು ಆರಾಮಾಗಿ ಎಣ್ಣೆನೇ ಯೂಸ್ ಮಾಡ್ಕೋಬೋದು. ತುಪ್ಪ ಹಾಕಿದ್ರೆ ಆ ಟೇಸ್ಟೇ ಬೇರೆ ಸ್ನೇಹಿತರೆ. ಹಲ್ವಾ ರೆಸಿಪಿ ಆಗಿರೋದ್ರಿಂದ ತುಪ್ಪ ಕಂಪಲ್ಸರಿ ಇದ್ದರೆ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾನೀಗ ಈ ತುಪ್ಪದಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಡ್ರೈ ಇದು ಗೋಡಂಬಿನ ಹಾಕ್ತಾಯಿದ್ದೀನಿ. ಇದು ನೀವು ಕ್ವಾಂಟಿಟಿಗೆ ತಕ್ಕಂಗೆ ಹಾಕ್ಕೋಬೋದು, ಬಟ್ ಇದು ಡ್ರೈ ಫ್ರೂಟ್ಸ್ ಅನ್ನೋದು ಜಾಸ್ತಿ ಹಾಕಿದ್ರೆ ಅಲ್ಲಲ್ಲಿ ನಮ್ಗೆ ತಿನ್ನಬೇಕಂದ್ರೆ ಹಲ್ಲಿಗೆ ತಗುಲ್ತಾ ಇರುತ್ತಲ್ಲ, ಸೊ ಆವಾಗ ತುಂಬ ಚೆನ್ನಾಗಿರುತ್ತೆ. ಇವಾಗ ಗೋಡಂಬಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಗೋಡಂಬಿ, ಪಿಸ್ತಾ, ಬಾದಾಮಿ ನಿಮ್ಗೆ ಏನು ಬೇಕೋ ಎಲ್ಲ ನೀವು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಅದನ್ನು ಒಂದು ಸಪ್ರೇಟಾಗಿ ಒಂದು ಬೌಲ್ ತೆಗೆದಿಡಿ. ಅದೇ ತುಪ್ಪದಲ್ಲಿ ಮತ್ತೆ ನಾನು ಒಣಗಿರೋ ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ. ಅದನ್ನು ಸಹ ಈ ರೀತಿ ಚೆನ್ನಾಗಿ ಬಬುಲ್ ಬರೋ ಥರ ಹುರ್ಕೊಂಡು ಅದನ್ನು ಸಹ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನಮ್ಮ ಚಾನಲಲ್ಲಿ ಕ್ಯಾರೆಟ್ ಹಲ್ವ ಮಾಡೋದು ತೋರಿಸಿದ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಅದನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಕ್ಯಾರೆಟ್ ಹಲ್ವ ತುಂಬ ಈಸಿಯಾಗಿ ಯಾವ ರೀತಿ ಮಾಡಬೇಕು ಅನ್ನೋರು ಈ ಕ್ಯಾರೆಟ್ ಹಲ್ವ ನೋಡಿ ಆರಾಮಾಗಿ ಕಲಿಬೋದು. ಸೊ ಇವಾಗ ನಾನು ತುರಿದಿಟ್ಕೊಂಡಿರುವಂತಹ ಕುಂಬಳಕಾಯಿನ ಅದೇ ತುಪ್ಪಗೆ ಹಾಕ್ತಾಯಿದ್ದೀನಿ. ಅದೇ ತುಪ್ಪದಲ್ಲೇ ನಾನು ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ ಸ್ನೇಹಿತರೆ. ತುಂಬ ಟೈಮ್ ಹಿಡ್ಸಲ್ಲ, ಒಂದು ಐದರಿಂದ ಒಂದು ಒಂಬತ್ತು ನಿಮಿಷ ಕಾಲಕ್ಕೆ ಇದು ತುಂಬ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ. ಸೊ ನಾನು ಇಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಹಾಲನ್ನು ಸೇರಿಸಿದ್ದೀನಿ. ತುಪ್ಪ ಕಡಿಮೆ ಹಾಕಿದ್ದೀನಿ ಅನ್ನೋರು ನೀವು ಈ ರೀತಿ ಒಂದು ಅರ್ಧ ಗ್ಲಾಸ್ ಹಾಲನ್ನು ಸೇರಿಸ್ಕೊಂಡ್ರೆ ನಿಮಗೆ ಕುಂಬಳಕಾಯಿ ಅನ್ನೋದು ಬೇಗ ಬೇಯುತ್ತೆ. ಈ ರೀತಿ ಕ್ಯಾಪ್ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದರಿಂದ ಆರು ನಿಮಿಷ ನೀವು ಬೇಯಿಸ್ಕೊಂಡು ಈ ರೀತಿ ಕೈ ಆಡಿಸ್ಕೊತ ಇದ್ದರೆ ಕುಂಬಳಕಾಯಿ ಅನ್ನೋದು ತುಂಬ ಚೆನ್ನಾಗಿ ಬೇಯುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಕುಂಬಳಕಾಯಿ ಹಲ್ವಾ ಆಗಲಿ ನನ್ನ ರೆಸಿಪಿ ಪ್ರತಿಯೊಂದು ಲಿರಿಕ್ಸ್ ರೂಪದಲ್ಲಿ ಬರೆದಿರ್ತೀನಿ. ಯಾವ್ಯಾವ ಕ್ವಾಂಟಿಟಿಯಲ್ಲಿ ತಗೊಂಡಿದ್ದೀನಿ ಈ ರೆಸಿಪಿಗೆ ಅಂತಂದ್ಬಿಟ್ಟು ಪ್ರತಿಯೊಂದು ನೀವು ಓದ್ಕೊಂಡು ಬೇಕಾದರೂ ಮಾಡ್ಕೋಬೋದು ಸ್ನೇಹಿತರೆ. ಇವಾಗ ಸ್ವಲ್ಪ ನಾನು ಅದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಶುಗರ್ ನೋಡಿಕೊಂಡು ಶುಗರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಶುಗರ್ ಹಾಕಿದ್ಮೇಲೆ ನೋಡಿ ಈ ರೀತಿ ನಮಗೆ ಸ್ವಲ್ಪ ನೀರು ನೀರಾಗಿ ಕಾಣಿಸುತ್ತೆ. ಸೊ ನೀವು ನೀರಾಗಿದೆ ಅಂತಂದ್ಬಿಟ್ಟು ಟೆನ್ಷನ್ ತೊಗೋಬೇಡಿ. ಈ ಸ್ಟೌವ್ನ ಮಧ್ಯಮ ಉರಿಲೇ ಇಟ್ಬಿಟ್ಟು ಈ ರೀತಿ ಕೈ ಆಡಿಸ್ಕೊಂಡು ಫ್ರೈ ಮಾಡಿ, ಅದೇ ಸ್ವಲ್ಪ ಹಲ್ವಾ ಸ್ಟ್ರಕ್ಚರ್ಗೆ ಬರುತ್ತೆ. ಯಾವುದೇ ಕಾರಣಕ್ಕೂ ನೀವು ಕೈ ಆಡಿಸಿದ್ರೆ ಬಿಡೋಕ್ಕೆ ಹೋಗಬೇಡಿ, ಯಾಕಂತಂದರೆ ಸಕ್ಕರೆ ಹಾಕಿರೋದ್ರಿಂದ ನಾವು ಬೇಗ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಆದ್ದರಿಂದ ಈ ರೀತಿ ಕೈ ಆಡಿಸ್ಕೊಂಡೆ ನೀವು ಹಲ್ವಾನ ರೆಡಿ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ.
ನಾನು ತಗೊಂಡಿರೋ ಕ್ವಾಂಟಿಟಿಗೆ ಆರಾಮಾಗಿ ಒಂದಿಬ್ಬರು ಆರಾಮಾಗಿ ತಿನ್ಬೋದು ಸ್ನೇಹಿತರೆ. ಯಾವುದೊಂದು ಅಕೇಶನ್ ಬರಲಿ, ಒಂದು ಫಂಕ್ಷನ್ ಆಗಲಿ, ಇದು ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಈಗ ಹಲ್ವಾ ನೋಡಿ ಎಷ್ಟು ಚೆನ್ನಾಗಿ ನಾವು ಅಂದ್ಕೊಂಡಿದ್ದ ಸ್ಟ್ರಕ್ಚರ್ಗೆ ಬಂದಿದೆ ಅಂತಂದ್ಬಿಟ್ಟು. ಈಗ ಕುಂಬಳಕಾಯಿ ಹಲ್ವಾ ರೆಡಿಯಾಗಿದೆ. ನಾನು ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ತುಂಬ ರುಚಿಯಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಟೈಮು ಹಿಡ್ಸಲ್ಲ, ಹತ್ತರಿಂದ ಒಂದು ಹದಿನೈದು ನಿಮಿಷ ಅಷ್ಟೇ ನಮಗೆ ಟೈಮ್ ತಗೊಳ್ಳುತ್ತೆ ಸ್ನೇಹಿತರೆ. ಆರಾಮಾಗಿ ಈಸಿಯಾಗಿ ಮಾಡ್ಬೋದು. ಇದು ಮಕ್ಕಳಿಗೆ, ಬೆಳೆಯೋ ಮಕ್ಕಳಿಗೆ ತುಂಬ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಮಕ್ಕಳು ಹೈಟ್ ಬೆಳೀತಾ ಇಲ್ಲ ಅಂತನ್ನೋರು ಕುಂಬಳಕಾಯಿನ ರೆಗ್ಯುಲರಾಗಿ ಕೊಡೋದ್ರಿಂದ ಮಕ್ಕಳ ಹೈಟು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. Thank you for watching ಸ್ನೇಹಿತರೆ.